ದಸ್ತಾವೇಜುಗಳ ತಿದ್ದುಪಡಿ ಕಲಂ ಇಪ್ಪತ್ತಾರು. ಇಪ್ಪತ್ತಾರು ಕಲಂ ಲಿಖಿತ ಪತ್ರವನ್ನು ತಿದ್ದುಪಡಿ ಮಾಡಬಹುದಾದ ಸಂದರ್ಭಗಳು. ಯಾವುದೇ ಒಂದು ಲಿಖಿತ ಪತ್ರ ತಿದ್ದುಪಡಿಯ ಉದ್ದೇಶವೇನೆಂದರೆ ಆ ರೀತಿ ತಿದ್ದುಪಡಿ ಮಾಡಿ ನಿರ್ದಿಷ್ಟ ಪರಿಹಾರವನ್ನು ಪಡೆಯುವುದು. ಯಾವುದೇ ಪಕ್ಷಕಾರರು ಪರಸ್ಪರ ತಪ್ಪುಕಲ್ಪನೆಯಿಂದ ಅಥವಾ ಮೋಸದಿಂದ ಒಂದು ಕರಾರನ್ನು ಮಾಡಿಕೊಂಡು ಆ ಕರಾರಿನಲ್ಲಿ ಅವಶ್ಯವಾದ ಉಪಬಂಧಗಳನ್ನು ಸೇರಿಸದೇ ಇರಬಹುದು. ಹೀಗೆ ಮಾಡೋದರಿಂದ ಕರಾರಿನ ಮೂಲಕ ಅವರ ಇಚ್ಛೆಯು ಪೂರ್ಣಗೊಳ್ಳುವುದಿಲ್ಲ. ಆದ್ದರಿಂದ ಪಕ್ಷಕಾರರು ಉದ್ದೇಶದ ಸಾಫಲ್ಯಕ್ಕಾಗಿ ಲಿಖಿತ ಪತ್ರಗಳನ್ನು ತಿದ್ದುಪಡಿ ಮಾಡಲು ಈ ಉಪ ಇಪ್ಪತ್ತಾರನೇ ಕಲಮಿನ ಒಂದನೇ ಉಪಕಲಂ ಅವಕಾಶ ಕೊಡುತ್ತದೆ. ಇಂತಹ ತಿದ್ದುಪಡಿಯು ಸೂಕ್ತವೆಂದು ಕಂಡರೆ ನ್ಯಾಯಾಲಯವು ತಿದ್ದುಪಡಿಯನ್ನು ಮಾಡಬಹುದು. ಈ ಉಪಕಲಮಿನ ಉದ್ದೇಶವೇನೆಂದರೆ ವಂಚನೆಯನ್ನು ಹೋಗಲಾಡಿಸಿ ಕರಾರಿನ ಬಾಧ್ಯತೆಯ ಅನುಷ್ಠಾನ ಮಾಡಿ ಪಕ್ಷಕಾರರು ಇಚ್ಛಾಪಟ್ಟ ಪರಿಹಾರವನ್ನು ದೊರಕಿಸಿಕೊಡುವುದಾಗಿದೆ. ಬಿ ಪಿ ಎನ್ ವರ್ಸಸ್ ಜೋಗೇಶ್ವರ್ ಈ B P N Krishna versus Jogeshwar ಈ ಪ್ರಕರಣದಲ್ಲಿ ನ್ಯಾಯಾಲಯವು ಲಿಖಿತ ಪತ್ರದ ತಿದ್ದುಪಡಿಯನ್ನು ಬಯಸಿದ ವಾದಿಯು ಕೆಳಗಿನ ವಿಷಯಗಳನ್ನು ಸಿದ್ಧ ಮಾಡಿ ತೋರಿಸಬೇಕೆಂದು ಹೇಳಿದೆ. ಅವರಿಬ್ಬರಲ್ಲಿ ಕ ಒಪ್ಪಂದವಿರಬೇಕು. ಅವರಿಬ್ಬರ ಇಚ್ಛೆಯನ್ನು ಲಿಖಿತ ರೂಪದಲ್ಲಿ ನಮೂದಿಸಿರಬೇಕು. ವಂಚನೆ ಅಥವಾ ತಪ್ಪು ಕಲ್ಪನೆಯಿಂದ ಕರಾರನ್ನು ಮಾಡಲಾಗಿದೆ ಅನ್ನೋದನ್ನು ತೋರಿಸಬೇಕು. ತಪ್ಪು ಏಕಪಕ್ಷೀಯವಾಗಿದ್ದಲ್ಲಿ, ಅಲ್ಲಿ ವಂಚನೆ ಮೋಸ ಇರದೇ ಇದ್ದರೆ ಯಾವುದೇ ಪರಿಹಾರ ನೀಡಲು ಬರುವುದಿಲ್ಲ. ಏಕೆಂದರೆ ಈ ಸಂದರ್ಭದಲ್ಲಿ ತಿದ್ದುಪಡಿ ಮಾಡಿದರೆ ಇನ್ನೊಬ್ಬ ಪಕ್ಷಕಾರನಿಗೆ ಹೊಸದೊಂದು ಕರಾರನ್ನು ಮಾಡಿದಂತಾಗುತ್ತದೆ ಎಂದು ಸಾಯಮ್ಮ ವರ್ಸಸ್ ವೆಂಕಟ ಪ್ರಕರಣದಲ್ಲಿ ಹೇಳಲಾಗಿದೆ. ಕಲಂ ಇಪ್ಪತ್ತಾರು ಕ್ಲಾಸ್ ಎರಡರ ಪ್ರಕಾರ ಯಾವುದೇ ಪಕ್ಷಕಾರನು ಒಂದು ಕರಾರನ್ನು, ಲಿಖಿತ ಪತ್ರವನ್ನು ತಿದ್ದುಪಡಿ ಮಾಡಲು ಲಿಖಿತ ರೂಪದಲ್ಲಿ ಲಿಖಿತ ರೂಪದಲ್ಲಿ ಒಂದು ಅದರಲ್ಲಿ ಎ ಒಂದು ದಾವೆಯಲ್ಲಿ ಅದನ್ನು ತಿದ್ದುಪಡಿ ಮಾಡಿ ಬಯಸಿದರೆ, ಆ ಲಿಖಿತ ಪತ್ರದ ಮೂಲಕ ಹಕ್ಕು ಲಭ್ಯವಂತಾಗದಿದ್ದರೆ ಲಿಖಿತ ಪತ್ರವನ್ನು ತಿದ್ದುಪಡಿ ಮಾಡುವಂತೆ ಅಭಿಯೋಜಿಸಿದರೆ ಅಭಿಯೋಜಿಸಿದರೆ. ಪರಸ್ಪರ ತಪ್ಪುಕಲ್ಪನೆ, ಮೋಸದಿಂದ ಪ್ರ ಪಕ್ಷಕಾರರ ನಿಜವಾದ ಉದ್ದೇಶವು ಮುಕ್ತವಾಗಿಲ್ಲವೆಂದು ನ್ಯಾಯಾಲಯವು ಕಂಡುಕೊಂಡರೆ ಆ ಲಿಖಿತ ಪತ್ರದ ತಿದ್ದುಪಡಿಗೆ ನಿರ್ದೇಶಿಸಬಹುದು. ಆದರೆ ಇಂಥ ತಿದ್ದುಪಡಿಯು ಪಕ್ಷಕಾರರ ಹಿತಾಸಕ್ತಿಗೆ ವಿರುದ್ಧವಾಗಿರಕೂಡದು. ಇಪ್ಪತ್ತಾರು ಕ್ಲಾಸ್ ಮೂರರ ಪ್ರಕಾರ ಎ ಲಿಖಿತ ಸ್ವರೂಪದ ಕರಾರನ್ನು ಮೊದಲು ತಿದ್ದುಪಡಿ ಮಾಡಬೇಕು. ನಂತರ ಆ ಕರಾರನ್ನು ನಿರ್ದಿಷ್ಟವಾಗಿ ಅನುಷ್ಠಾನಗೊಳಿಸಬಹುದು. ಆದರೆ ಆ ರೀತಿ ವಾದಿಯು ತನ್ನ ವಾದಪತ್ರದಲ್ಲಿ ಕೇಳಿಕೊಂಡಿರಬೇಕು. ಈ ಕಲಂ ಒಂದೇ ದಾವೆಯಲ್ಲಿ ಲಿಖಿತ ಪತ್ರ ತಿದ್ದುಪಡಿ ಮತ್ತು ಕರಾರಿನ ಅನುಷ್ಠಾನ ಎರಡನ್ನೂ ಏಕಕಾಲಕ್ಕೆ ಮಾಡಲು ಅವಕಾಶ ಮಾಡಿಕೊಡುತ್ತದೆ. ಸ್ಟೆಡ್ ಮ್ಯಾನ್ ಕೊಲೆಟ್ ಪ್ರಕರಣದಲ್ಲಿ ಒಬ್ಬ ಪಕ್ಷಕಾರನು ಒಬ್ಬ ಕಾನೂನು ತಜ್ಞನಾಗಿದ್ದು ಆತನ ವೆಚ್ಚದ ಬಗ್ಗೆ ಒಂದು ಕರಾರನ್ನು ಮಾಡಿಕೊಂಡು ತನ್ನ ಹೆಸರನ್ನು ತಪ್ಪಾಗಿ ನಮೂದಿಸಿರುತ್ತಾನೆ. ಕಾರಣ ನ್ಯಾಯಾಲಯವು ಲಿಖಿತ ಪತ್ರವನ್ನು ತಿದ್ದುಪಡಿ ಮಾಡಿ ಕಾನೂನು ತಜ್ಞನಿಗೆ ಬರಬೇಕಾದ ಸಂಭಾವನೆ ನೀಡುವಂತೆ ಪಕ್ಷಕಾರನಿಗೆ ಆದೇಶಿಸುತ್ತದೆ. ಕಲಂ ಇಪ್ಪತ್ತಾರು ಕ್ಲಾಸ್ ನಾಲ್ಕರ ಪ್ರಕಾರ ಉಪಕಲಮಿನ ಪ್ರಕಾರ ನ್ಯಾಯಾಲಯವು ಒಂದು ವೇಳೆ ಲಿಖಿತ ಪತ್ರದಲ್ಲಿ ತಪ್ಪು ಇದ್ದರೆ ಅದು ತನ್ನ ಪಕ್ಷಕ್ಕೆ ತಾನೇ ತಿದ್ದುಪಡಿ ಮಾಡಲು ಬರುವುದಿಲ್ಲ. ಪಕ್ಷಕಾರನು ಆ ತಿದ್ದುಪಡಿ ಮಾಡಲು ನಿರ್ದಿಷ್ಟವಾಗಿ ವಾದಪತ್ರದಲ್ಲಿ ಕೇಳಿಕೊಂಡಾಗ ಮಾತ್ರ ನ್ಯಾಯಾಲಯವು ತಿದ್ದುಪಡಿ ಮಾಡಬಹುದು.